ಎಲ್ರಿಗೂ ನಮಸ್ಕಾರ. ಆ, ಇದು ಒಂದು ಥರದ ಪ್ರೀತಿಯ ಜವಾಬ್ದಾರಿ, ಇದು ಆತ್ಮೀಯತೆಯ ಜವಾಬ್ದಾರಿ. ಯಾಕಂತಂದರೆ ಈ ಥರದ ಒಂದು ದೊಡ್ಡ ಕೆಲಸವನ್ನು ನಮ್ಮವ್ರು ಮಾಡಲಿ, ನನ್ನವ್ರು ಮಾಡಲಿ ಅಂತ ಅನ್ನೋವಂಥದ್ದು ಭಾವನೆ ಅವ್ರಿಗಿರೋದ್ರಿಂದನೇ ಇವತ್ತು ಶರಣ್ ಇಲ್ಲಿ ತನಕ ಬಂದು ನಿಂತ್ಕೊಳ್ಳೋದಕ್ಕೆ ಸಾಧ್ಯವಾಗಿದೆ. ಇದು ನೀವೆಲ್ಲರೂ ಕೊಟ್ಟಿರುವಂಥ ಪ್ರೀತಿ, ವಿಶ್ವಾಸ. ಅದು ಈ ವಿಶ್ವಾಸಕ್ಕೆ ನಾವು ಇನ್ನೂ ಹೆಚ್ಚು ಹೆಚ್ಚು ದುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ಯಾವಾಗಲೂ ಕೂಡ. ಆ, ಭಾಳಷ್ಟು ಈ ಥರದ ಮೊದಮೊದಲುಗಳು ಇದಾವಲ್ಲ, ಇದು ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಚಂದ ಸಾಕೊಂಡು ಬಂದಿದೆ ಈ ಜರ್ನಿ. ಯಾವತ್ತೋ ಒಂದು ಯಾವತ್ತೋ ಒಂದು ದಿವಸ ಮೊದಲಾಗಿರೋದಕ್ಕೆ ಶರಣ್ ಇಲ್ಲಿ ತನಕ ನಿಂತ್ಕೊಂಡಿರ್ತಾನೆ. ಚಿಕ್ಕಣ್ಣವರು ಮೊದಲನೆಯ ಆ, ತಮ್ಮ ಪ್ರಯತ್ನದಲ್ಲೇ ಗೆದ್ದಿರುವಂಥದ್ದು. ಯಾಕೆ ಮೊದಲು ಮೊದಲು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಗೊತ್ತಿರೋ ಹಾಗೆ ಟೈಟಲ್ ಟೀಸರ್ನ ಲಾಂಚ್ ಮಾಡುವಂಥ ಒಂದು ಇವೆಂಟು ನನಗೂ ಗೊತ್ತಿರೋ ಹಾಗೆ ಮೊದಲನೇ ಸಲ ಕನ್ನಡದಲ್ಲಿ. ಅದು ಜೋಡೆತ್ತು ಸಿನಿಮಾದ ಮುಖಾಂತರ ಆ ಮೊದಲು ಆಗ್ತಾ ಇದೆ ಅಂತ ಅನ್ನುವಂಥದ್ದು ಇದೆ ಗೊತ್ತಾ. ಇನ್ನೂ ಒಂದಿಷ್ಟು ಮೊದಲುಗಳನ್ನು ಈ ಸಿನಿಮಾ ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡಿದೆ ಅಂತ ಅನ್ನೋದಕ್ಕೆ ಸಾಕ್ಷಿ ಇದು. ಆ, ಈ ಒಂದು ಟೈಟಲನ್ನು, ಟೀಸರನ್ನು ಲಾಂಚ್ ಮಾಡುವಂಥ ಮೊಟ್ಟ ಮೊದಲಿಗನು ನಾನೇ ಆಗ್ತೀನಿ ಅವಾಗ. ಈ ಥರದ ಮೊದಲಿಗೆ ಸಾಕ್ಷಿ ಆಗಿರುವಂಥ ಜೋಡೆತ್ತು ಸಿನಿಮಾದ ಟೀಚ ಟೀಸರನ್ನು ಲಾಂಚ್ ಮಾಡುವಂಥ ಸಮಯ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ತಂಡದ ಮೇಲೆ ಇರಲಿ ಅಂತ ಕೋರ್ತಾ, ಸಿನಿಮಾ ದೊಡ್ಡ ಹಿಟ್ ಆಗಲಿ ಅಂತ ಆಶಯಿಸ್ತಾ ಆ, ಈ ಟೈಟಲ್ ಟೀಸರ್ನ ಲಾಂಚ್ ಮಾಡ್ತಾ ಇದ್ದೀನಿ. All the best. Title teaser launch. ನನಗೆ ಒಂದು ಥರದ ಎಕ್ಸ್ಪೆಕ್ಟೇಷನ್ ಅಂತೂ ನನಗೆ ಈ ಸಿನಿಮಾದ ಮೇಲೆ ಇದ್ದಿತ್ತು, ಆ, ಈ ಟೀಮ್ ಮೇಲೆ ಇದ್ದಿತ್ತು. ಏನಕ್ಕೆ ಅಂತಂದರೆ, ಆ್ಯಕ್ಚುಲಿ ಈ ಟೀಮ್ ಸೇರ್ಕೊಂಡಿದೆಯಲ್ಲ ಇಷ್ಟು ಜನ, ಇಂಡಸ್ಟ್ರಿಯಲ್ಲೇ ಇರುವಂಥ the most busiest technicians ಮತ್ತು ಆ್ಯಕ್ಟರ್ಸ್ ಈ ಸಿನಿಮಾದಲ್ಲಿ ಇರುವಂಥದ್ದು. ಯಾಕೆ ಅಂತಂದರೆ ಇವ್ರು ಯಾರೂ ಸವ ಸ- ಸುಲಭಕ್ಕೆ ಸಿಗೋದೇ ಇಲ್ಲ ನಮ್ಮ ಕೈಯಲ್ಲಿ. ನಾನು ಒಂದು ಕಡೆಯಿಂದ ಹೆಸರಿಸ್ತಾ ಹೋಗ್ತೀನಿ. ಆ ಇಲ್ಲಿ ನೋಡಿ, ಇವರು ನಮಗೇನೆ ಎಷ್ಟೋ ಎಷ್ಟೋ ಸಿನಿಮಾಗಳಿಗೆ ಡೇಟ್ ಇಲ್ಲದೇನೆ ಇವ್ರನ್ನ ಬಿಟ್ಟು ಬೇರೆಯವ್ರನ್ನ ಹಾಕೊಳ್ಳುವಂಥ ಪರಿಸ್ಥಿತಿ ಬಂದಿತ್ತೆ ನಮಗೆ. ಆ ಥರದ್ದು ಒಬ್ಬರು ಕ್ಯಾಮ್ರಾಮನ್ನು ಆ ಇಲ್ಲೊಬ್ಬರು ಪಕ್ಕದಲ್ಲಿದ್ದಾರೆ, ಅವರೂ ಕೂಡ ಮಹೇಶ್. ಆ, ಯಾಕಂತಂದರೆ ಈ ಸಿನಿಮಾದ ಹೀರೋ ಅಂತಂದಾಗ ನಾವು ಯೂಶಲಿ ಒಬ್ಬ ನಿರ್ದೇಶಕರನ್ನು ನಾವು ಹೇಳುವಂಥದ್ದು. ಪ್ರತಿಯೊಂದು ಫ್ರೇಮಿನಲ್ಲೂ ಕೂಡ ನಿರ್ದೇಶಕರ ಇಸಮ್ ಕಾಣಿಸ್ತಾ ಇದೆ, ಅದು ಇವ್ರಿಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸ್ ಅದು. ಆಮೇಲೆ ಎಸ್, ಈ ಸಿನಿಮಾ ಏನು ಕೇಳ್ತಾ ಇದೆ ಅದಕ್ಕಿಂತ ಇನ್ನೂ ಹೆಚ್ಚಿನ ಚಂದ ಕೊಡ ಮಾಡೋಣ ಅಂತ ಅನ್ನೋವಂಥ ಪ್ರೀತಿಯಿಂದ ಒಬ್ಬ ನಿರ್ಮಾಪಕರು ಒಳಗಡೆ ಬರ್ತಾರೆ ಗೊತ್ತಾ. ಆಗ ಆ ನಿರ್ಮಾಪಕ ಖಂಡಿತವಾಗ್ಲೂ ಕೂಡ ಈ ಸಿನಿಮಾದ ಜೊತೆಯಲ್ಲಿ, ಸಿನಿಮಾದ ಮೇಲೆ, ಸಿನಿಮಾದ ಜೊತೆಯಲ್ಲಿ ಇರುವಂಥ ಒಂದು ಶಕ್ತಿ, ನಿಜವಾದ ಶಕ್ತಿ ಈ ಸಿನಿಮಾಗೆ ಸಿನಿಮಾದ ನಿರ್ಮಾಪಕರು ಸೋಮಣ್ಣ ಅವರು.
ಅವರು ಎಷ್ಟು ಚಂದ ಬರೀ ಹೂಡಿಕೆ ಮಾತ್ರ ಅಲ್ಲ, ಸಿನಿಮಾದ ಎಲ್ಲ ಅಂಗಗಳಲ್ಲೂ ಕೂಡ ತೊಡಗಿಸ್ಕೊಳ್ಳುವಂಥದ್ದು, ಪ್ರೀತಿಯಿಂದ ಇರಬೇಕು ಅಂತ ಅನ್ನುವಂಥದ್ದು. ನಿರ್ಮಾಪಕರ ಜೊತೆಯಲ್ಲಿದ್ದಾಗ ನಾನು ಎದೆ ಹೇಳ್ತಾ ಇರ್ತೀನಿ, ಒಬ್ಬ ಹೀರೋಗೆ ನಮಗೆ ನಾವು ನೆಮ್ಮದಿಯಾಗಿ ಆರಾಮ್ಸೆ ಈ ಸಿನಿಮಾ ಚಂದ ಆಗ್ತಾ ಇರುತ್ತಪ್ಪ ಅಂತ ಅನ್ನುವಂಥ ನೆಮ್ಮದಿ ಯಾವತ್ತು ಸಿಗುತ್ತೆ, ಅದು ಒಬ್ಬ ಹೀರೋಗೆ ಸಿಗುವಂಥ ಮೊದಲನೇ ಸಕ್ಸಸ್. ಅದು ಅದು ಯಾವಾಗ ಆಗುತ್ತೆ ಅಂತಂದರೆ ಆ ಸಿನಿಮಾನ ಕಟ್ಟಿ ಕಾಪಾಡುವಂಥ ತಂದೆ ಸ್ಥಾನದಲ್ಲಿರುವಂಥ ನಿರ್ಮಾಪಕರು ಸಿಕ್ಕಾಗ, ಆಮೇಲೆ ಆ ಆ ಸಿನಿಮಾನ ಪೋಷಿಸುವಂಥ ಒಂದು ತಾಯಿಯ ಸ್ಥಾನದ ಡೈರೆಕ್ಟರ್ ಸಿಕ್ಕಾಗ ಒಂದು ನೆಮ್ಮದಿ ಒಬ್ಬ ಹೀರೋಗೆ ಖಂಡಿತವಾಗ್ಲೂ ಸಿಗುತ್ತೆ. ಇವತ್ತು ಈ ಸಿನಿಮಾ ಈ ಟೀಮ್ ಏನು ಸೇರಿದೆಯಲ್ಲ, ಈ ಟೀಮ್ ಸೇರಿದಾಗ್ಲೇ ಇದೊಂದು ಸಕ್ಸಸ್ಫುಲ್ ಸಿನಿಮಾ ಅಂತ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಈ ಒಂದು ಸಕ್ಸಸ್ಫುಲ್ ಸಿನಿಮಾ ಅಂತಲೇ ಹೇಳ್ತೀನಿ, ಏನಕ್ಕೆ ಅಂದರೆ ಈ ತಂಡನೇ ನಿರ್ಧಾರ ಮಾಡ್ತಾ ಇದೆ. ಹರಿ ಸರ್ ಈ ಸಿನಿಮಾದ ಮ್ಯೂಸಿಕಲ್ ಸಾರಥ್ಯವನ್ನು ವಹಿಸಿರ್ತಾ ಇರ್ತಾರೆ. ಇವತ್ತು ಚಿಕ್ಕಣ್ಣವರು ಎರಡನೆಯ ಸಿನಿಮಾ ಇದು, ಮೂರನೇ ಸಿನಿಮಾ ಕರೆಕ್ಟ್, ಇವತ್ತು ಮೂರನೇ ಸಿನಿಮಾ. ಬಹಳ ಖುಷಿ ಅಂತಂತಂದರೆ ಅವರ ನನ್ನ ಮತ್ತೆ ಅದೇನೋ ಗೊತ್ತಿಲ್ಲ ರೀ, ಈ ವೈನ್ ಕಂಡ್ರೆ ಒಂದು ಎಕ್ಸ್ಟ್ರಾ ಲವ್ ನನಗೆ, ಅದೇನೋ ಗೊತ್ತಿಲ್ಲ ಮೊದಲಿಂದನೂ ಕೂಡ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಎರಡು ತಂಡದ ಅಂದರೆ ನಮ್ಮಿಬ್ಬರ ಜೊತೆಯಲ್ಲಿ ಇದ್ದಿದ್ದಕ್ಕೆ ಇವತ್ತು ಶರಣ್ ಅಂತ ಕಾಮಿಡಿ ಹೀರೋ ಆಗಿ ಇಲ್ಲಿ ತನಕ ನಿಲ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಅದೇ ಥರ ಒಂದು ಇನ್ನೂರು ಇನ್ನೂರೈವತ್ತು ಸಿನಿಮಾ ಆದ ನಂತರ ಒಬ್ಬ ಒಬ್ಬ ಕಾಮಿಡಿ ನಟ ಹೀರೋ ಆಗ್ತಾರೆ ಗೊತ್ತಾ, ಅದು ನಿಜವಾದ ಮ್ಯಾಟ್ರ್. ಅದು ಆ್ಯಕ್ಚುಲಿ ಅದು ನಿಜವಾದ ನಿಮ್ಮೆಲ್ಲರ ಆಶೀರ್ವಾದ. ಈ ಥರದ ತಂಡದ ಮೇಲಿದ್ದಾಗ ಮಾತ್ರ ನನ್ನ ಮತ್ತು ಚಿಕ್ಕಣ್ಣನಂಥವ್ರು ಇಲ್ಲಿ ನಿಂತ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಈ ಈ ಟೀಸರ್ ನೋಡಿದಾಗ ನನಗೆ ಅನ್ಸಿದ್ದು ಏನು ಅಂತಂತಂದರೆ, ಎಲ್ಲೂ ಕೂಡ ಯಾವ ಆಯಾಮದಲ್ಲೂ ಎಲ್ಲೂ ಈ ಸಿನಿಮಾ ಎಲ್ಲನೂ ಕೂಡ ಬಹಳ ಬಲಿಷ್ಠವಾಗಿದೆ, ರಿಚ್ ಆಗಿದೆ ಅನ್ನೋದಕ್ಕೆ ಸಿನಿಮಾದ ನಿರ್ಮಾಪಕರಿಂದ ಶುರು ಮಾಡ್ತೀನಿ. ನಾವು ಅದಕ್ಕೆ ಚಿಕ್ ಚಿಕ್ಕಣ್ಣವರು ಹೀರೋ ಆದ ತಕ್ಷಣ ನಮ್ಗೆ ಯೂಶಲಿ ಹಂಗೆ ಅನ್ಸುತ್ತೆ, ಒಂದಿಷ್ಟು ಫೈಟ್ಗಳು, ಒಂದಿಷ್ಟು ಸಾಂಗ್ಗಳು, ಒಂದಿಷ್ಟು ಮಾಸ್ ಡೈಲಾಗ್ಗಳು ಖಂಡಿತವಾಗಲೂ ಒಂದು ಕಮರ್ಷಿಯಲ್ ಸಿನಿಮಾಗೆ ಅದು ಬೇಕೇ ಬೇಕು. ಇವತ್ತು ಅದರ ಜೊತೆಯಲ್ಲಿ ನಾವು ಏನು ಅನ್ಸುತ್ತೆ, ಕಾಮಿಡಿಯನ್ನಿಂದ ಹೀರೋ ಆದಂಥವ್ರು ನಮ್ಮದೊಂದು ಶಕ್ತಿ ಇರುತ್ತೆ. ಕಾಮಿಡಿಯನ್ ಅಂತಂದಾಗ ಅವ್ರದ್ದೇ ಅಂತ ಒಂದು ಶಕ್ತಿ ಇದೆ. ಈ ಟೀಮ್ ಇದು ಟೀಸರ್ ಶುರು ಮಾಡ್ತಿದ್ದಂಗೆ ನೋಡಿದಾಗ ಒಂದು ಮಾಸ್ ಎಂಟ್ರಿ ಇತ್ತು. ನಿಜಕ್ಕೂ ಈ ಚಿಕ್ಕಣ್ಣವ್ರು ಏನೋ ಬೇರೆ ಮಾಡ್ಲಿಕ್ಕೆ ಹೊರಟಿದಾರಾ ಅಂತ ನಮಗೆಲ್ಲರಿಗೂ ಅನ್ಸುತ್ತೆ. ಖಂಡಿತವಾಗ್ಲೂ ಬೇರೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಆದರೆ ಅವರ ತನವನ್ನ ಬಿಟ್ಟಿಲ್ಲ ಅಂತ ಅನ್ನೋದಕ್ಕೆ ಲಾಸ್ಟಲ್ಲಿ ಆ ಎಮ್ಮೆ ಅದು ಹಸು ನೋಡ್ತಿದ್ದಂಗೆ, ಎತ್ತು ನೋಡ್ತಿದ್ದಂಗೆ ಒಂದು ಎಕ್ಸ್ಪ್ರೆಷನ್ ಬರುತ್ತೆ, ಅದು ಚಿಕ್ಕಣ್ಣ. ಅಂದ್ರೆ ಈ ಸಿನಿಮಾದಲ್ಲಿ ಚಿಕ್ಕಣ್ಣ ಬೇರೆ ಏನೋ ಆಗಿರ್ತಾರೆ, ಆದರೆ ಚಿಕ್ಕಣ್ಣ ಮರ್ತೋಗಿಲ್ಲ ಈ ಸಿನಿಮಾದಲ್ಲಿ, ಚಿಕ್ಕಣ್ಣ ಬಿಟ್ಟೋಗಿಲ್ಲ ಅಂತ ಅನ್ನುವಂಥದ್ದು. ನಾವೆಲ್ಲರೂ ಇಷ್ಟಪಡುವಂಥ ಚಿಕ್ಕಣ್ಣ ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಯಥೇಚ್ಛವಾಗಿ ಸಿಗ್ತಾರೆ ಅಂತ ಅನ್ನುವಂಥದ್ದು ನಂಬಿಕೆ ಈ ಟೀಸರ್ ಮುಖಾಂತರ ಸಿಕ್ಕಿರುವಂಥದ್ದು. ಒಳ್ಳೇದಾಗಲಿ. ನನಗೆ ಈ ಸಿನಿಮಾದ ಮುಹೂರ್ತಕ್ಕೆ ಕ್ಲ್ಯಾಪ್ ಮಾಡುವಂಥ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿರೋದಕ್ಕೆ ಮತ್ತು ಈ ಒಂದು ಟೀಟರ್ ಟೀಸರ್ ಲಾಂಚನ್ನು ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಸಿನಿಮಾ ದೊಡ್ಡ ಹಿಟ್ಟು ಆಗೋದ್ರಲ್ಲಿ ಎಲ್ಲ ಲಕ್ಷಣಗಳು ಈ ಟೀಸರ್ ಹೇಳ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಸಿನಿಮಾದ ಮೇಲೆ ಇರಲಿ. ಸಿನಿಮಾ ದೊಡ್ಡ ಹಿಟ್ಟಾಗಲಿ. ಈ ಜೋಡೆತ್ತು ಸಿನಿಮಾ ಇದು ಮೊದಲನೇ ಸಿನಿಮಾ ಆಗಿರಲಿ, ಇದು part two, part three, part four ಬರುವಂಥ ಯಶಸ್ಸು ನಿಮ್ಮೆಲ್ಲರ ಆಶೀರ್ವಾದ ಇದ್ದಾಗ ಖಂಡಿತವಾಗ್ಲೂ ಈ ತಂಡ ಅದನ್ನು ಮಾಡುವಂಥ ಶಕ್ತಿ ಆ ಭಗವಂತ ಕಲ್ಪಿಸ್ಕೊಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಒಳ್ಳೇದಾಗಲಿ. ಜೈ ಜೋಡೆತ್ತು. God bless.